ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ಲು ಮತ್ತು ಪಾರು ಸೀರಿಯಲ್ನಲ್ಲೆಲ್ಲ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದ ಅದ್ಭುತವಾದ ಕಲಾವಿದ ಇದೀಗ ಕೊನೆಯುಸಿರೆಳೆದಿರುವಂಥದ್ದು. ನಿಜಕ್ಕೂ ಕೂಡ ಆಘಾತಕಾರಿಯಾದ ರೀತಿಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಸತತವಾಗಿ ಎರಡು ವಾರಗಳ ಕಾಲ ಆಸ್ಪತ್ರೆಯಲ್ಲಿ ನರಳಾಡಿ ಈಗ ಕೊನೆಯುಸಿರೆಳೆದಿರುವಂಥದ್ದು. ಇನ್ನು ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಮೂರು ಸಾವಿರ ಎಪಿಸೋಡ್ಗಳಲ್ಲಿ ಎರಡೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳಲ್ಲೇ ಇವರು ಅಭಿನಯ ಮಾಡಿದ್ರು. ಒಂದು ನಾಯಕ ನಟನ ಸ್ಥಾನದಲ್ಲಿ ತುಂಬಿದ್ರು ಶ್ರೀಧರ್ ನಾಯಕ್ ಅವರು. ಇನ್ನು ಶ್ರೀಧರ್ ನಾಯಕ್ ಅವರು ತುಂಬಾ ನರಳಿ ನರಳಿ ಕೊನೆ ಸೆಳೆದಿದ್ದಾರೆ. ಕೊನೆಯ ಕಾಲದಲ್ಲಂತೂ ಸಾಕಷ್ಟು ಜನಕ್ಕೆ ಹಣದ ಸಹಾಯವನ್ನು ಕೂಡ ಕೇಳಿಕೊಂಡಿದ್ದರು. ಆದಷ್ಟು ಜನರ ಸಹಾಯವನ್ನು ಕೂಡ ಮಾಡಿದ್ರು ಅಂತ ಕೂಡ ಹೇಳ್ಬೋದು. ಸೀರಿಯಲ್ ರಂಗದಲ್ಲೂ ಸಿನಿಮಾ ರಂಗದಲ್ಲೂ ಕೂಡ ಸಹಾಯ ಮಾಡಿದ್ರು. ಸಾಕಷ್ಟು ಜನ ನಟ ನಟಿಯರು ಇವರು ಮಾತಾಡಿದ ಕೊನೆಯ ಮಾತುಗಳನ್ನು ಕೂಡ ನೆನೆದು ಕಣ್ಣೀರು ಕೂಡ ಹಾಕಿದ್ದಾರೆ. ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕೊನೆಯ ಸೆಳೆದಿದ್ದಾರೆ. ಇಷ್ಟು ಚೆನ್ನಾಗಿ ಹ್ಯಾಂಡ್ಸಮ್ ಆಗಿದೆ ಅಂತ ಕೊನೆಯ ಸಂದರ್ಭದಲ್ಲಂತೂ ತುಂಬಾ ಸಣಕ್ಲದೆಯಾಗಿ ಮೈ ಮೂಳೆ ಕಾಣೋ ರೀತಿ ಆಗೋಗಿತ್ತು ಅಂತ ಕೂಡ ಹೇಳ್ಬೋದು. ಇನ್ನು ಇವರ ಪತ್ನಿ ಕೂಡ ಪಾಪ ಇವರು ಕೊನೆಯ ಸೆಳೆದಂಥ ಸಂದರ್ಭದಲ್ಲಿ ನೋಡಲು ಬರ್ದಿದ್ರು ಪರವಾಗಿಲ್ಲ, ಆದರೆ ಇಲ್ಲ ಸಲ್ಲದ ಆರೋಪಗಳನ್ನು ಕೂಡ ಇವರ ಮೇಲೆ ಮಾಡಿದರು. ಅಂಥ ಕಾಯಿಲೆ ಇತ್ತು, ಇಂಥ ಕಾಯಿಲೆ ಇತ್ತು ಅಂತೇಳಿ ಸುಳ್ಳು ಸುಳ್ಳು ಆರೋಪಗಳನ್ನು ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದರೆ ಶ್ರೀಧರ್ ನಾಯಕ್ ಅವರ ಕೊನೆಯ ಕಾಲದಲ್ಲಿ ದುರಂತ ಅಂತ್ಯ ಕಂಡಿತ್ತು.